ಬಣ್ಣದ ಹಕ್ಕಿ ಪದ್ಯ.
ಚಿತ್ರಗಳನ್ನು ಗುರುತಿಸು.
ಗಿಳಿ, ಕೋಳಿ, ನವಿಲು, ಕಾಗೆ, ಪಾರಿವಾಳ, ಗುಬ್ಬಿ. ಬಣ್ಣದ ಹಕ್ಕಿ ಪದ್ಯ ಬನ್ನಿ ಓದೋಣ. ಬಾರೆಳೆ ಹಕ್ಕಿ ಬಣ್ಣದ ಹಕ್ಕಿ, ಬಾರೆಳೆ ಹಕ್ಕಿ ಹಾರುವ ಹಕ್ಕಿ, ಗೆಳೆಯರು ಆಡಲು ಯಾರೂ ಇಲ್ಲ, ಕಳೆಯುವುದಂತೂ ವೇಳೆಯನ್ನೆಲ್ಲ. ಬಾಬಾ ನನಗೂ ಹಾಡಲು ಕಲಿಸು, ಬಾಬಾ ಬಾಬಾ ನನಗೂ ಹಾರಲು ಕಲಿಸು. ಅವ್ವನು ನೀರಿಗೆ ಹೋಗಿಹಳು, ಅಪ್ಪನು ಪೇಟೆಗೆ ಹೋಗಿಹನು. ಅವ್ವನು ಬರಲಿ ಅಪ್ಪನು ಬರಲಿ, ತಿನ್ನಲು ಹಣ್ಣನ್ನು ಕೊಡಿಸುವೆನು. ನನಗೂ ಎರಡು ರೆಕ್ಕೆಯ ಹಚ್ಚು, ಹಿಂಗಡೆ ಬಣ್ಣದ ಪುಚ್ಚವ ಚುಚ್ಚು, ನೆತ್ತಿಯ ಮೇಲೆ ಜುಟ್ಟನು ಹಚ್ಚು, ಮೆಲ್ಲನೆ ಮೇಲೆ ಹಾರುಲ ಹಾರುವ ಹಚ್ಚು, ಹಾರಲು ಹಚ್ಚು. ನಾನು ನೀನು ಇಬ್ಬರ ಕೂಡಿ ಮುಗಿಲಿನ ಕಡೆಗೆ ಹಾರುವ ಬಾ, ಅಲ್ಲಿಂದತ್ತ ಇಲ್ಲಿಂದತ್ತ ಹಾರುತ್ತ ಹಾಡುತ್ತ ನಲಿಯುವ ಬಾ. ಇದನ್ನು ಬರೆದವರು ಸೀಫಾ ಕಟ್ಟಿಮನಿ.
ಪದಗಳ ಅರ್ಥ: ವೇಳೆ,
ಕಾಲ ಸಮಯ,
ಹಚ್ಚು,
ಸೇರಿಸು ಅಂಟಿಸು,
ಪುಚ್ಚ,
ಪುಕ್ಕ, ತಲೆಯ ಮಧ್ಯಭಾಗ, ಹಿಂದೆ.
ನೆತ್ತಿ, ಹಿಂಗಡೆ. ಪದ್ಯದ ಮುಂದಿನ ಸಾಲುಗಳನ್ನು ಹೇಳಿರಿ, ಓಕೆನಾ?
ಗೆಳೆಯರು ಆಡಲು ಯಾರೂ ಇಲ್ಲ, ಕಳೆಯುವುದೆಂತು ವೇಳೆಯನ್ನೆಲ್ಲ. ಅವ್ವನು ಬರಲಿ ಅಪ್ಪನು ಬರಲಿ, ತಿನ್ನಲು ಹಣ್ಣನ್ನು ಕೊಡಿಸುವೆನು. ನನಗೂ ಎರಡು ರೆಕ್ಕೆಯ ಹಚ್ಚು, ಹಿಂಗಡೆ ಬಣ್ಣ ಪುಚ್ಚವ ಚುಚ್ಚು, ನಾನು ನೀನು ಇಬ್ಬರು ಕೂಡಿ ಮುಗಿಲಿನ ಕಡೆಗೆ ಹಾರುವ ಬಾ.
ಓಕೆ. ಈ ಪ್ರಶ್ನೆಗಳಿಗೆ ಒಂದು ಪದದಲ್ಲಿ ಉತ್ತರ ಬರೆಯಿರಿ. ಮಗು ಯಾವ ಹಕ್ಕಿಯನ್ನು ಕರೆಯುತ್ತಿದೆ?
ಮಗು ಬಣ್ಣದ ಹಕ್ಕಿಯನ್ನು ಕರೀತಿದೆ.
ಅವ್ವ ಎಲ್ಲಿಗೆ ಹೋಗಿಹಳು?
ಅವ್ವ ನೀರಿಗೆ ಹೋಗಿಹಳು.
ಮಗು ತಿನ್ನಲು ಏನನ್ನು ಕೊಡಿಸುವೆನು ಎಂದಿತು?
ಮಗು ತಿನ್ನಲು ಹಣ್ಣನ್ನು ಕೊಡಿಸುವೆನು ಎಂದಿತು.
ಮಗು ಇಬ್ಬರು ಕೂಡಿ ಯಾವ ಕಡೆಗೆ ಹಾರುವ ಬಾ ಎಂದು ಕರೆಯಿತು?
ಮಗು ಇಬ್ಬರೇ ಕೂಡಿ ಮುಗಿಲಿನ ಕಡೆಗೆ ಹಾರುವ ಬಾ ಎಂದು ಕರೆಯಿತು.
Very good.
ಬಿಟ್ಟ ಸ್ಥಳ ತುಂಬಿರಿ. ಬಾಬಾ ನನಗೂ ಡ್ಯಾಶ್ ಕಲಿಸು.
ಬಾಬಾ ನನಗೂ ಹಾಡಲು ಕಲಿಸು.
ಅಪ್ಪನು ಡ್ಯಾಶ್ ಹೋಗಿಹನು.
ಅಪ್ಪನು ಪೇಟೆಗೆ ಹೋಗಿಹನು.
ನನಗೂ ಎರಡು ರೆಕ್ಕೆಯ ಡ್ಯಾಶ್.
ನನಗೂ ಎರಡು ರೆಕ್ಕೆಯ ಹಚ್ಚು.
ನೆತ್ತಿಯ ಮೇಲೆ ಡ್ಯಾಶ್ ಹಚ್ಚು.
ನೆತ್ತಿಯ ಮೇಲೆ ಜುಟ್ಟನ್ನು ಹಚ್ಚು.
ಮುಗಿಲಿನ ಕಡೆಗೆ ಡ್ಯಾಶ್ ಬಾ.
ಮುಗಿಲಿನ ಕಡೆಗೆ ಹಾರುವ ಬಾ.
ಪ್ರಾಸಪದಗಳನ್ನು ಹೇಳ್ತೀಯಾ? ಹಾಡಲು, ಹಚ್ಚು, ಅಲ್ಲಿಂದತ್ತ.
ಹಾರಲು, ಚುಚ್ಚು, ಇಲ್ಲಿಂದತ್ತ. Thank you.